ನಮಸ್ಕಾರ.
ನನ್ನ ಹೆಸರು ಲೋಕೇಶ್ ಅಂತೇಳಿ, ಮೈಸೂರು KR ನಗರ. ನಿಮ್ಮ ಊರಿಗೆ ಬಂದಿದ್ದೀನಿ. ನಿಮ್ಮ ಅಡ್ರೆಸ್ಸು, ತಮ್ಮ ವಿಳಾಸ ತಿಳಿಸಿ ಸರ್.
ನಮ್ಮದು ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕು ಅರಕೇರಿ ಗ್ರಾಮ ಸರ್. ಬಸವರಾಜ್ ಬಿ ಬೆನ್ಕಟ್ಟಿ ಅಂತ.
ಎಷ್ಟು ಸಾವಿರ ಗಿಡ ಇದೆ ಸರ್ ಇಲ್ಲಿ?
ಸರ್, ಇದು 5076 ಇತ್ತು.
ಹಾಂ, 5000 ಗಿಡ ಇದೆ.
ಒಂದು 5000 ಇದೆ ಸರ್ ಇದು.
5000 ಗಿಡಕ್ಕೆ ನಾವು G9 3 ತಿಂಗಳಾಗಿದೆ.
ಹೌದು ಸರ್.
ಸೊ 3 ತಿಂಗಳಿಗೆ 12 ಎಲೆ ಇರಬೇಕು.
ಹಾಂ.
ನಮ್ಮ ಅಣ್ಣವ್ರ ಲೆಕ್ಕ ಲೆಕ್ಕ ಹಾಕ್ಬಿಡಿ, ಎಷ್ಟು ಎಲೆ ಇದೆ ಲೆಕ್ಕ ಹಾಕಿ ಸರ್ ನೋಡೋಣ. ಯಾರು
ಏನು ಶೀರಪ್ಪ? 2, 4, 6, 8, 12 ಎಲೆ ಐತೆ ಸರ್ ಇದೊಂದು.
13 ಎಲೆ ಬರ್ತಾ ಇದೆ.
ಹಾಂ ಹಾಂ, ಬರ್ತದೆ.
ಇರಲಿ, ಈಗ ಈ ಆರೋಗ್ಯವಾಗಿ ಚೆನ್ನಾಗಿದೆ.
ಹ್ಞೂ. ರಾಮಗತಿ. ಹ್ಞೂ ಹ್ಞೂ
ಸ್ವಲ್ಪ ಲಘು ಪೋಷಕಾಂಶಗಳ ಕೊರತೆ ಇದೆ.
ಹ್ಞೂ
ತೇವಾಂಶ ನೀರನ್ನ ಪ್ರತಿದಿನ ಬಿಟ್ಟು ಬಿಟ್ಟಿರೋದ್ರಿಂದ ಮಣ್ಣು ಜಾಸ್ತಿ ಟೈಟ್ ಆಗಿದೆ, ಬೇರುಗಳು ಮುಂದಕ್ಕೆ ಬರಕ್ ಆಯ್ತಾ ಇಲ್ಲ.
ಹ್ಞೂ
ಹಂಗಾಗಿ ನೀರನ್ನ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಮಾಡಿ 2 ಸಾಲು ಮಧ್ಯದಲ್ಲಿ ನೀರು ಕೊಡಿ.
ಹ್ಞೂ ಹ್ಞೂ
ನಾವು ನಿಮಗೆ ಟಾನಿಕ್ಗಳು ಕೊಡ್ತೀವಿ, ಒಂದೊಂದು ಲೀಟ್ರ್ ಬಿಡಿ.
ಹ್ಞೂ
ಆ ಔಷಧ ಟಾನಿಕ್ಗಳ ಬಿಟ್ಟ ಮೇಲೆ ಕರೆಕ್ಟಾಗಿ 1ರಿಂದ 1.5 ತಿಂಗಳಿಗೆ ಹೆಚ್ಚು ಕಡಿಮೆ ನಮ್ಮ ಮಟ್ಟಕ್ಕೆ ಎಲೆ ಬರ್ತದೆ.
ಹ್ಞೂ
ಸೊ ಇಷ್ಟು ಡೆವಲಪ್ಮೆಂಟ್ ಮಾಡ್ಬೋದು. ಇಡೀ ತೋಟದಲ್ಲಿ ಯಾವುದು ರೋಗ ಇಲ್ಲ.
ಹ್ಞೂ ಹ್ಞೂ.
ಹುಳ ಇರ್ಬೋದು, ಹುಳ ಒಂದೆರಡು ಮೇಯ್ತಾ ಇದೆ, ಅದು ಬಿಟ್ಟರೆ ಡಿಸೀಸ್ ಅಂತ ಯಾವುದೂ ಇಲ್ಲ. ಕೆಲವು ಎಲೆಗಳು ಡ್ಯಾಮೇಜ್ ಆಗಿದೆ, ಇಷ್ಟೆಲ್ಲ ಒಣಗದಂಗಾಗಿದೆ.
ಅದ ಹೌದು ಸರ್.
ಅದೇನಕ್ಕಾಗಿದೆ ಅಂದ್ರೆ ನೀವು ರೋಟ್ರಿ ಹೊಡೆಸಿದಾಗ ಅಥವಾ ಗೊಬ್ಬರ ಹಾಕಿದಾಗ ಬೇರ್ ಸುಟ್ಟಾಗ ಆ ಭಾಗದಲ್ಲಿ ಹಂಗಾಗಿರ್ತದೆ. ಸೊ ಅದು ಬಿಟ್ಟರೆ ಯಾವುದೇ ರೋಗಗಳಿಲ್ಲ ಸರ್ ಇದರಲ್ಲಿ. ಆರೋಗ್ಯ ಚೆನ್ನಾಗಿದೆ ಗಿಡ ನಿಮ್ದು. ಅಮ್ಮಮ್ಮ ಅಂದ್ರೆ 6.5 7 ಅಡಿ ಹೈಟ್ ಆಗ್ಬೋದು, 8-9 ಅಡಿ ಯಾವುದೇ ಕಾರಣಕ್ಕೂ ಹೈಟ್ ಆಗಲ್ಲ.
ಹಾಂ.
ಯಾಕೆಂದ್ರೆ ಇದು ಸೂರ್ಯನ ಕಿರಣ ತುಂಬಾ ಚೆನ್ನಾಗಿ ಬೀಳೋದ್ರಿಂದ ಸೊ ಸೈಜಾಗಿ ಬರ್ತಾ ಇದೆ.
ಹ್ಞೂ
ಬಿಗಿಯಾಗಿ ಒಂದು ಹಿಡಿ ಇದೆ ನಿಮ್ದು. ಆಮೇಲೆ ಆ ಬುಡದಲ್ಲಿ ಕಂಬದಲ್ಲಿ ಪಟ್ಟೆ ಹೊಡಿತಾ ಇದೆ ನಿಮ್ಗೆ.
ಹ್ಞೂ ಹ್ಞೂ
ಅದೊಂದು ಹಿಂಗೆ ನಿಂತ್ಕೊಳ್ಳಿ ಹೇಳ್ಬಿಡ್ತೀನಿ ನಾನು. ನೋಡಿ, ಈ ತರ ಪಟ್ಟೆ ಬಿಡ್ತಾ ಇರುತ್ತೆ ಇಲ್ಲಿ.
ಹ್ಞೂ
ಈ ತರ ಪಟ್ಟೆ ಬಿಟ್ರೆ ಈ ಕಂಬ ದಪ್ಪ ಆಯ್ತಾ ಇದ್ರೆ ಈ ಪಟ್ಟೆ ಬಿಡೋವಂಥದ್ದು.
ಹ್ಞೂ
ಅದಾದ್ಮೇಲೆ ಈ ಸೆಂಟ್ರಲ್ ಇಲ್ಲಿ ಹೊಡೆದಿದೆಯಲ್ಲ, ಇದು ಹೊಡೆದಿರೋದು ಕೂಡ ಕಂಬ ದಪ್ಪ ಆಯ್ತಾ ಇದೆ ಅಂತ.
ಹ್ಞೂ
ಈಗ ನಾನು ಇದ್ದಕ್ಕಿದ್ದಂಗೆ ದಪ್ಪ ಆಗ್ಬಿಟ್ರೆ ಶರ್ಟ್ ಎಲ್ಲ ಓಪನ್ ಆಗ್ಬಿಡುತ್ತೆ. ಹಂಗೆ ಅದ್ರ ಪಟ್ಟೆನೂ ಹೊಡೀತದೆ, ಅದು ರೋಗ ಅಲ್ಲ. ಆಮೇಲೆ ಯಾವುದು ಡಿಫಿಷಿಯನ್ಸಿ ಏನೂ ಅಲ್ಲ ಅದು. ಆಹಾರಕ್ಕೆ ನಿಮ್ಗೆ ಏನು ಆಹಾರ ಬೇಕಾದ್ ಕೊಡಿ, ಡೆವಲಪ್ ಆಗುತ್ತೆ. ತುಂಬಾ ಒತ್ತಿ ಕೊಡಬೇಡಿ. ಈ ಗಿಡದ ಇಷ್ಟು ದೂರ ಏನದ ಇಷ್ಟು ದೂರಕ್ಕೆ ಊಟ ಕೊಡಿ ಸರ್.
ಹ್ಞೂ.
ಯಾವುದೇ ಕಾರಣಕ್ಕೆ ಕೊಟ್ಟಿಗೆ ಗೊಬ್ಬರನ ಈ ಕಡೆ ಲೈನು ಸುರೀರಿ, ಆ ಕಡೆ ಲೈನು ಸುರೀರಿ ಸರ್. ತುಂಬಾ ಒತ್ತಿ ಯಾವುದೇ ಕಾರಣಕ್ಕೆ ಸುರಿಯಕ್ಕಾಗಲ್ಲ ಸರ್.
ಪ್ರಮಾಣ ಎಷ್ಟು ಸುರಿಬೇಕು ಸರ್?
ಒಂದಕ್ಕೆ ಒಂದು 5 kg ಅಷ್ಟು 10 kg ಅಷ್ಟು ಇದ್ರೆ ಹಾಕಿ.
ಹಾಂ
ಇನ್ನೇನೇ ವ್ಯತ್ಯಾಸ ಹೆಚ್ಚು ಕಡಿಮೆ ಇದ್ರೆ ನನಗೆ ಫೋನ್ ಮಾಡಿ, ನಂಗೆ ವಿಚಾರ ತಿಳಿಸ್ತೀನಿ. ನೋಡಿ, ಇದು ಡ್ಯಾಮೇಜ್ ಆಗಿರೋದು, ಇದೊಂದು ಗಿಡದ್ದು ತೋರಿಸ್ಕೊಡ್ತೀನಿ.
ಹಾಂ
ಇದು ಇಲ್ಲಿ ರೋಟ್ರಿ ಹೊಡೆದಿದ್ರಿ ಅಥವಾ ಗೊಬ್ಬರ ಹಾಕಿದಾಗ ಈ ಇದಕ್ಕೆ ಸಂಬಂಧಪಟ್ಟ ಬೇರೆ ಡ್ಯಾಮೇಜ್ ಆಗಿದಾಗ ಇದು ಹಿಂಗಾಗಿರೋದು.
ಹಾಂ ಹಾಂ
ಇದು ಯಾವುದು ರೋಗ ಏನಿಲ್ಲ, ಇದು ಎಲ್ಲ ಆರೋಗ್ಯವಾಗಿ ಚೆನ್ನಾಗಿದೆ ಸರ್.
ಹ್ಞೂ.
ಇದು
ಇದೊಂದು ಈ ಏರಿಯಾ ಅಷ್ಟೇ ಸ್ವಲ್ಪ ಅಗಿಗಳು ಸಣ್ಣ ಆಗ್ತಾವೆ ಸರ್.
ಈ ಏರಿಯಾ ಸ್ವಲ್ಪ ಸಮವಾಗಿ ಬಂದಿಲ್ಲ, ಯಾಕೆಂದ್ರೆ ನೆಕ್ಸ್ಟ್ ಇದು ಯೂನಿಫಾರ್ಮ್ ಬರೋಂಗೆ ಕೆಲವೊಂದು ಗೊಬ್ಬರಗಳು ಹೇಳ್ಕೊಡ್ತೀನಿ, ಅದನ್ನ ಹಾಕೊಳ್ಳಿ, ಚೆನ್ನಾಗಿ ಬರುತ್ತೆ.
Okay sir.
Thank you.
Okay, ನಿಮಗೆ ಈಗ ನಿಮ್ಮ ಜಮೀನೆಲ್ಲ ಸುತ್ತಿ ವಿಚಾರಣೆ ಹೇಳಿದಾಗ ಏನು ಅನಿಸ್ತು ಸರ್?
ಒಳ್ಳೇದಲ್ಲ ಸರ.
ಮಾಹಿತಿ ಅಲ್ಲಲ್ಲ, ಈಗ ನಾವು ಗೊತ್ತಿರೋದು ಹೇಳಿದ್ದೇವೆ.
ಇಲ್ಲ, ನಮ್ಮ ಬೇಕಾಗಿ ನಿಮ್ಮ ಮೈಸೂರಿಂದ ಕರೆಸಿ ಇಲ್ಲಿ ನಮಗೆಲ್ಲ ಮಾಹಿತಿ ಒಳ್ಳೆ ಉಪಯುಕ್ತವಾಗೈತ್ರಿ.
ಖಂಡಿತ ಸರ್. ಈಗ ನಾನು ಹೇಳಿದ್ರಲ್ಲಿ ಸರಿ ಇತ್ತಾ ಸರಿ ಇರ್ಲಿಲ್ವಾ ನಿಮ್ಗೆ?
ಹಾಂ ಹಾಂ. ಸರಿ, ಇಲ್ಲ ಸರ್, ನಾವು ಇದ್ರ ಏನೂ ನಮ್ಗೆ ಗುರ್ತಿದ್ದಿಲ್ಲ, ನಿಮ್ಮಿಂದ ನಮ್ಗೆ ಗುರ್ತಾತು.
ಹ್ಮ್
ವಿಶೇಷವಾಗಿ ಅವರು ಬನಾನಾ ಪ್ಲಾಂಟ್ ಮಾಡಿದ್ರು ಸರ್, ಮಂಜುನಾಥ್ ಅಂಟಿನವರು.
ಹ್ಮ್ ಹ್ಮ್
ಅವರು ಅನೇಕ ಸಲಹೆಗಳನ್ನು ನಮ್ಗೆ ಕೊಟ್ಟಾರ ಸರ್.
ಹ್ಮ್
ಅವರಿಂದ ನಿಮ್ಮಿಂದ ಭಾಳ ಉಪಯುಕ್ತವಾಗಿದೆ ಸರ್. ವಿಶೇಷವಾಗಿ ನೀವು ಅಲ್ಲಿಂದ ಬಂದಿರೋ ಬಳಕ ಇವು ಒಂದೊಂದು ಕೆಲವೊಂದಿಷ್ಟು ಸಿಂಪ್ಟಮ್ಸು ಹೆಂಗ್ ಆಕೈತಿ ಏನ್ ಆಕೈತಿ ಅದ್ರ ಬಗ್ಗೆ ಸವಿಸ್ತಾರ ಕೊಟ್ರಿ ಸರ್.
ಹ್ಮ್ ನಿಮ್ಗೆ ಎಲ್ಲ ಅನ್ಸುತ್ತೆ ಸರ್?
ಧನ್ಯವಾದಗಳು ಸರ್.
ನೀವು ಆಲ್ರೆಡಿ ಬಾಳೆ ಬೆಳೆದಿದ್ದೀರಿ.
ಭಾಳ ಬೆಳೆದ ಇಲ್ಲಿ ಬರ್ರಿ ಬರ್ರಿ ಸರ್, ಬರ್ರಿ ಹೇಳಿ ಬರ್ರಿ.
ಹಾಂ, ಬಾಳೆ ಬೆಳೆದಿರೋದ್ರಿಂದ ಏನಾರು ಹೇಳ್ಬೋದಾ?
ಪ್ಲಾಂಟ್ ಚಲೋ ಐತ್ರಿ, ಪ್ಲಾಂಟ್ ಚಲೋ ಐತಿ.
ಹಾಂ, ಈಗ ನಾವು ಕೊಟ್ಟಂತ ಮಾಹಿತಿ ಇವತ್ತು ಹೆಚ್ಚು ಕಡಿಮೆ ಒಂದು 6-7 ತೋಟ ನೋಡಿದ್ದೀವಿ ನಿಮ್ಮ ಏರಿಯಾದಲ್ಲಿ.
ಹಾಂ ಸರ್.
ಸೊ ಅದ್ರಲ್ಲಿ ಎಲ್ಲದ್ರಲ್ಲಿ ಯಾರ್ದ್ರಲ್ಲಿ ನೀರು ಜಾಸ್ತಿ ಇದೆ, ಬೇರ್ ಕೊಳ್ತೋಗಿದೆ, ಎಲ್ಲ ವಿಚಾರಗಳನ್ನ ಹೇಳಿದ್ದೀನಿ.
ಹ್ಞೂ.
ಅದ್ರಲ್ಲಿ ಏನಾರು ನಿಮ್ಗೆ ಏನಾರು ಸರಿ ಅನಿಸ್ತಾ ಸರಿ ಇಲ್ಲ ಅನಿಸ್ತಾ ಸರ್?
ಇಲ್ಲ, ಅಷ್ಟು ಕರೆಕ್ಟ್ ಅದ ಸರ್. ನೀವು ಕೊಡುವಂಥ ಸಲಹೆ ಅಷ್ಟು ಕರೆಕ್ಟ್ ಅದ.
ಸರಿ ಇದೆ ಅನಿಸ್ತಾ? ದಯವಿಟ್ಟು ಇನ್ನು ಮುಂದೆ ವಾರಕ್ಕೊಂದ್ಸಲಿ ಗೊಬ್ಬರ ಕೊಡೋದನ್ನ ಬಿಟ್ಬಿಡಿ, ತಿಂಗಳಿಗೊಂದ್ಸಲಿ ಕೊಡೋದು ಮಾಡ್ಕೊಳ್ಳಿ.
ಹಾಂ, ಓಕೆ,
ನಿಮಗೆ ಲೇಬರ್ ಕಡಿಮೆ ಆಗುತ್ತೆ, ಭೂಮಿ ಅದು ಗಿಡ ತಗೊಂಡು ಬೆಳಿಲಿಕ್ಕೂ ಅವು ಟೈಮ್ ಕೊಟ್ಟಂಗಾಗುತ್ತೆ. ನೀವು ಬೆಳಗ್ಗೆ ಮಧ್ಯಾಹ್ನ ಸಂಜೆ 3 ಊಟ ಮಾಡ್ತೀವಿ. ನೀವು ಹಬ್ಬ ಅಂದ್ಬಿಟ್ಟು ಬೆಳಗ್ಗೆ 1 hour 1 hour 1 hour 1 hour ಊಟ ಆದರೆ ಜೀರ್ಣ ಆಗಲ್ಲ. ಇದಕ್ಕೂ ಅದೇ ಥರ ಆಯ್ತಾರದು. ತಿಂಗಳಿಗೊಂದ್ಸಲ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆ result. Okay, thank you sir.
welcome.